Hello everyone, welcome back to my channel. Friends, ಇವತ್ತು ನಾನು ನಿಮಗೆ ಒಂದು ಸೂಪರ್ ಟೇಸ್ಟಿಯಾಗಿರ್ತಕ್ಕಂತಹ ಹಾಗೆ ಹೆಲ್ತಿಯಾಗಿ ಇರ್ತಕ್ಕಂತಹ ಸಪ್ಲಿಮೆಂಟ್ ಕೂಡ ಅಂತ ಹೇಳುವಂತಹ ಒಂದು protein Laddu recipe ಬಗ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ಸಕ್ಕರೆ ಬೆಲ್ಲವನ್ನು ಯೂಸ್ ಮಾಡದೆ ಈ ಲಡ್ಡುವನ್ನು ನಾವು ಮಾಡ್ಕೋಬಹುದು. ಹಾಗೆಯೇ ಇದು ಹೆಲ್ತಿಗೆ ತುಂಬ ಬೆನಿಫಿಟ್ಸ್ ಇದೆ ಇದರಿಂದ. ಫ್ರೆಂಡ್ಸ್, ಮೊದಲನೇದಾಗಿ ನಾನಿಲ್ಲಿ ಒಂದು ಮುಕ್ಕಾಲು ಬೌಲಷ್ಟು ಶೇಂಗವನ್ನು ತೆಗೆದುಕೊಂಡಿದ್ದೀನಿ. ನೀವು ಒಂದೇ ಅಳತೆ ಪ್ರಮಾಣದಲ್ಲೂ ಕೂಡ ತೆಗೆದುಕೋಬೋದು, ಇಲ್ಲ ಡ್ರೈ ಫ್ರೂಟ್ಸ್ನ ಹೆಚ್ಚು ಕಡಿಮೆ ಅಳತೆಯಲ್ಲೂ ಕೂಡ ತೊಗೋಬೋದು. ಡ್ರೈ ಆಗಿ ಹುರ್ಕೊಂಡು ಅದನ್ನು ಆರಲಿಕ್ಕೆ ಇಟ್ಟಿದ್ದೀನಿ. ನಂತರ ಇಲ್ಲಿ ಒಂದು ಪ್ಯಾನಿಗೆ ಸ್ವಲ್ಪ ತುಪ್ಪವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ತುಪ್ಪನ ಸ್ವಲ್ಪ ಜಾಸ್ತಿಯಾಗಿ ಹಾಕ್ಕೊಂಡಿದ್ದೀನಿ. ನಾನು ಎಲ್ಲ ಡ್ರೈ ಫ್ರೂಟ್ಸ್ಗಳನ್ನು ಒಂದೇ ಸಾರಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲವನ್ನು ಸಪ್ರೇಟಾಗಿ ಕೂಡ ಫ್ರೈ ಮಾಡ್ಕೋಬೋದು, ಇಲ್ಲ ಒಂದೇ ಸಾರಿಗೆ ಒನ್ ಬೈ ಒನ್ ಹಾಕ್ಕೊಳ್ತಾ ನಾವು ಫ್ರೈ ಕೂಡ ಮಾಡ್ಕೋಬೋದು. ಮೊದಲನೇದಾಗಿ ಬಾದಾಮಿ, ಗೋಡಂಬಿ, ಪಂಪ್ಕಿನ್ ಸೀಡ್ಸ್, ಕುಂಬಳಕಾಯಿ ಬೀಜ ಹಾಗೆ ಸೂರ್ಯಕಾಂತಿ ಬೀಜವನ್ನು ಹಾಕ್ಕೊಂಡಿದ್ದೀನಿ. ನಂತರವಾಗಿ ಇದಕ್ಕೆ ನಾನು ಫ್ಲ್ಯಾಕ್ಸ್ ಸೀಡ್ಸ್ನ ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಇಲ್ಲಿ ನಾವು dry fruits ಆಗಿರ್ಬೋದು, ಸೀಡ್ಸ್ನ ಒಂದೊಂದನ್ನೇ ಆಗು ಕೂಡ ಫ್ರೈ ಮಾಡ್ಕೋಬೋದು, ಇಲ್ಲ ಒಂದೊಂದನ್ನೇ ಸೇರಿಸ್ಕೊಳ್ತಾ ಹಾಗೆ ಕೈ ಆಡಿಸ್ಕೊಳ್ತಾ ಮತ್ತು ಡ್ರೈ ಫ್ರೂಟ್ಸ್ಗಳನ್ನು ಸೇರಿಸ್ಕೋಬೋದು. ನಂತರವಾಗಿ ನಾನಿಲ್ಲಿ ದ್ರಾಕ್ಷಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಬಿಳಿ ಎಳ್ಳನ್ನು ಕೂಡ ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಬಿಳಿ ಎಳ್ಳನ್ನಾಗಿರ್ಬೋದು, ಫ್ಲ್ಯಾಕ್ಸ್ ಸೀಡ್ಸ್ ಆಗಿರ್ಬೋದು, ಸನ್ಫ್ಲವರ್ ಸೀಡ್ಸ್ ಆಗಿರ್ಬೋದು, ಇದರಲ್ಲೆಲ್ಲ ಎಣ್ಣೆ ಅಂಶ ಇರುತ್ತೆ. ಸ್ವಲ್ಪ ಒಣ ಕೊಬ್ಬರಿ ತುರಿಯನ್ನು ಕೂಡ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಜಾಸ್ತಿ ಕೂಡ ಹಾಕೋಬೋದು. ಜಸ್ಟ್ ಇದೆಲ್ಲ ಕಲರ್ ಚೇಂಜ್ ಆಗೋ ಥರ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ನಂತರವಾಗಿ ಇದನ್ನು ನೀವು ಒಂದು ಪರಾತ ಅಥವಾ ಪ್ಲೇಟನ್ನು ತೆಗೆದುಕೊಂಡ್ಬಿಟ್ಟು ಸ್ವಲ್ಪ ಆರಲಿಕ್ಕೆ ಬಿಡಿ. ಇದ್ರ ಜೊತೆ ನೀವು ವಾಲ್ನಟ್ ಆಗಿರ್ಬೋದು, ಮಕ್ಕನ ಆಗಿರ್ಬೋದು, ಬೇರೆ ಸೀಡ್ಸ್ಗಳನ್ನು ಕೂಡ ನೀವು ಮಿಕ್ಸ್ ಮಾಡ್ಕೋಬಹುದು. ನಂತರವಾಗಿ ಇಲ್ಲಿ ಒಂದು ಸ್ವಲ್ಪ ಸ್ವಲ್ಪ ತುಪ್ಪವನ್ನು ಹಾಕ್ಕೊಂಡು ತುಪ್ಪ ಬಿಸಿಯಾದ ನಂತರ ಉಂಡೆ ಕಟ್ಟುವಾಗ ನಾವು ಯೂಸ್ ಮಾಡುವಂತಹ ಅಂಟು ಇರುತ್ತಲ್ಲ, ಅದನ್ನು ನಾನಿಲ್ಲಿ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಹಾಕೋದ್ರಿಂದ ಉಂಡೆ ತಿನ್ನುವಾಗ ಕ್ರಂಚಿ ಕ್ರಂಚಿಯಾಗಿ ಬರುತ್ತೆ ಮತ್ತು ತುಂಬ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ. ಹಾಗೆಯೇ ಇಲ್ಲಿ ಬೆಲ್ಲ ಮತ್ತು ಸಕ್ಕರೆಯನ್ನು ಬಳಸ್ತಾ ಇಲ್ಲ, ಅದರ ಬದಲಾಗಿ ನಾನಿಲ್ಲಿ ಡೇಟ್ಸನ್ನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. dates ಕೂಡ ತುಂಬ ಸಿಹಿಯಾಗಿರುತ್ತೆ, ಹಾಗಾಗಿ ಇದು ಹೆಲ್ತಿಗೂ ಕೂಡ ತುಂಬ ಬೆನಿಫಿಟ್ ಆಗುತ್ತೆ. ಮಕ್ಕಳಿಂದ ದೊಡ್ಡೋರವರೆಗೂ ಪ್ರತಿನಿತ್ಯ ಒಂದೊಂದು ಈ ಉಂಡೆಯನ್ನು ತಿನ್ನೋದ್ರಿಂದ ಸ್ಕಿನ್ ಆಗಿರ್ಬೋದು, ಹೇರ್ ಆಗಿರ್ಬೋದು, ಹಾಗೆ ಡಯಟ್ ಪ್ಲಾನ್ ಮಾಡುವಂತಹವರಾಗಿರ್ಬೋದು, ಒಂದು ವೆಯ್ಟ್ ಲಾಸ್ನ ಮಾಡ್ತೀನಿ ಅನ್ನೋರಿಗಾಗಿರ್ಬೋದು, ತುಂಬಾ ಹೆಲ್ಪ್ಫುಲ್ ಆಗುತ್ತೆ. dates ಗಟ್ಟಿಯಾಗಿದ್ದರೆ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡ್ಬಿಟ್ಟು ಒಂದು ರೌಂಡ್ ಮಿಕ್ಸಿಯನ್ನು ಮಾಡ್ಕೊಳ್ಳಿ. ಇಲ್ಲ ಸ್ಮೂತಾಗೇ ಇತ್ತು ಅಂತಂದರೆ ಸ್ವಲ್ಪ ತುಪ್ಪವನ್ನು ಬಿಸಿ ಮಾಡಲಿಕ್ಕೆ ಇಟ್ಬಿಟ್ಟು ಅದರಲ್ಲಿ ಈ ಥರ ಡೇಟ್ಸನ್ನು ಹಾಕಿಬಿಟ್ಟು ಮೇಲೆ ಕೆಳಗೆ ಮಾಡ್ತಾ ಇದ್ವಿ ಅಂದರೆ dates ಮೆತ್ತಗಾಗುತ್ತಾ ಬರುತ್ತೆ. ನೆಕ್ಸ್ಟ್ ನಾವಿಲ್ಲಿ ಆರಿರ್ತಕ್ಕಂತಹ ಡ್ರೈ ಫ್ರೂಟ್ನ ಒಂದು ಮಿಕ್ಸಿ ಜಾರಲ್ಲಿ ತೆಗೆದುಕೊಂಡು ಸ್ಮೂತಾಗಿ ಕೂಡ ಪೌಡ್ರ್ ಮಾಡ್ಕೋಬೋದು. ಇಲ್ಲ ತರಿ ತರಿಯಾಗಿ ಉಂಡೆಲಿ ಕ್ರಂಚಿ ಕ್ರಂಚಿಯಾಗಿ ಬರೋ ಥರ ಡ್ರೈ ಫ್ರೂಟ್ಸ್ನ ಆ ಥರ ತರಿ ತರಿಯಾಗಿ ಮಾಡ್ಕೊಳ್ಳಿ. ನೀವು ಎರಡರಲ್ಲಿ ಯಾವ ಥರ ಬೇಕಾದರೂ ನೀವು ಮಾಡ್ಕೋಬಹುದು. ಇದ್ರ ಜೊತೆ ಶೇಂಗಾ ಕೂಡ ಆರಿರುತ್ತೆ. ಅದನ್ನು ಈ ಥರ ಸಿಪ್ಪೆಯನ್ನು ತೆಗೆದುಕೊಂಡ್ಬಿಟ್ಟು ಸಿಪ್ಪೆಯನ್ನು ಈಸಿಯಾಗಿ ತೆಗಿಬೇಕು ಅಂತಂದರೆ ನಾವು ಏನು ಕರಿಲಿಕ್ಕೆ ಯೂಸ್ ಮಾಡ್ತೀವಲ್ಲ, ಈ ಜಾಲರಿಯಲ್ಲೇ ಹಾಕಿಬಿಟ್ಟು ಒಂದು ಸ್ವಲ್ಪ ಮೇಲೆ ಕೆಳಗೆ ಮಾಡಿದರೆ ಸಿಪ್ಪೆ ನೀಟಾಗಿ ಹೋಗ್ಬಿಡುತ್ತೆ. ನಂತರ ಅದನ್ನು ಕೂಡ ತರಿತರಿಯಾಗಿ ಮಾಡ್ಕೊಂಡ್ಬಿಟ್ಟು ಸೇರಿಸ್ಕೊಳ್ಳಿ. ಹಾಗೆ ಕರ್ದಿಟ್ಟಿರ್ತಕ್ಕಂತಹ ಅಂಟನ್ನು ಸೇರಿಸ್ಕೊಳ್ಳಿ. ಏಲಕ್ಕಿ ಪುಡಿ ಹಾಗೆ ಸ್ವಲ್ಪ ಶುಂಠಿ ಪುಡಿಯನ್ನು ಕೂಡ ನಾನಿಲ್ಲಿ ಸೇರಿಸ್ಕೊಂಡಿದ್ದೀನಿ. ಎಲ್ಲದನ್ನು ಒಂದ್ಸಾರಿ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ನಂತರವಾಗಿ dates ನ್ನು ಅದಕ್ಕೆ ಸೇರಿಸ್ಕೊಳ್ಳಿ. dates ಬಿಸಿ ಇರುತ್ತೆ, ಒಂದು ಸ್ಪೂನಿನಿಂದ ಮೇಲೆ ಕೆಳಗೆ ಮಾಡ್ತಾ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ಸ್ವಲ್ಪ ಆರಿದ ಮೇಲೆ ಸೇರಿಸ್ಕೊಂಡ್ಬಿಟ್ಟು ಈ ಥರ ಕೈಯಲ್ಲಿ ಮೇಲೆ ಕೆಳಗೆ ಮಾಡ್ತಾ ಮಾಡ್ತಾ ಹೋದರೆ ಅದು ನೀಟಾಗಿ ಮಿಕ್ಸ್ ಆಗುತ್ತೆ. ಆರಾಮಾಗಿ ನಾವು ಉಂಡಿಯನ್ನು ಕಟ್ಬೋದು. ನಿಮಗೆ dates ಇಂದು ಬೇಡ ಅಂತಂದು ಅನಿಸಿದರೆ ಬೆಲ್ಲದ ಪಾಕವನ್ನು ಮಾಡ್ಕೊಂಡ್ಬಿಟ್ಟು ಉಂಡಿಯನ್ನು ಕಟ್ಕೋಬಹುದು. ಕೈಗೆ ನೀರಾಗಿರ್ಬೋದು, ತುಪ್ಪ ಆಗಿರ್ಬೋದು, ಯಾವುದು ಹಚ್ಚುವಂತಹ ಅವಶ್ಯಕತೆ ಇರಲ್ಲ. ನೋಡಿ, ನಾವು ಮಾಡ್ತಾ ಮಾಡ್ತಾ ಹೋದಾಗೆ ಅದರಲ್ಲಿರ್ತಕ್ಕಂತಹ ಎಣ್ಣೆ ಅಂಶ, ತುಪ್ಪದ ಅಂಶನೇ ನಮ್ಮ ಕೈಯಲ್ಲಿ ಬಂದುಬಿಡುತ್ತೆ. ಯಾಕೆಂದರೆ ಸೀಡ್ಸಲ್ಲಿ ಕೂಡ ಎಲ್ಲ ಎಣ್ಣೆ ಅಂಶ ಇರುತ್ತೆ, ಹಾಗೆ ತುಪ್ಪದಲ್ಲಿ ನಾವು ಫ್ರೈ ಮಾಡ್ಕೊಂಡಿರ್ತೀವಿ ಅಲ್ವಾ. ಹಾಗಾಗಿ ಮತ್ತೆ ನಾವು ಕೈಗೆ ಯಾವುದನ್ನು ಹಚ್ಚಿಕೊಳ್ಳುವಂತಹ ಅವಶ್ಯಕತೆ ಇರೋದಿಲ್ಲ. ಈ ಥರ ನೀಟಾಗಿ ಉಂಡೆಗಳನ್ನು ಮಾಡ್ಕೊಂಬಿಟ್ಟು ಒಂದು ಐದು ಹತ್ತು ನಿಮಿಷ ಗಾಳಿಗೆ ಬಿಟ್ಟು ನಂತರವಾಗಿ ಒಂದು ಏರ್ ಕಂಟೈನರ್ ಬಾಕ್ಸಲ್ಲಿ ನೀವು ಸ್ಟೋರನ್ನು ಮಾಡಿಟ್ಕೊಳ್ಳಿ. ತುಂಬ ಟೇಸ್ಟಿಯಾಗಿರುತ್ತೆ. ನನ್ನ ಮಕ್ಕಳಂತೂ ತುಂಬ ಇಷ್ಟಪಟ್ಬಿಟ್ಟು ತಿಂದರು. ಹಾಗೆ ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. Thank you for watching. Bye bye.